Karthik and Vinay ಸ್ವಲ್ಪ ಸ್ಟೋರ್ಗೆ ಹೋಗಿ ಬಂದ್ಬಿಡಿ. ಕಾಫಿ ಏನು ಕೊಟ್ಟಿರ್ಬೋದು ನಾನು?
Sir, recharge sir.
ಮೊನ್ನೆ ಅವ್ರು ಬಂದ್ರು, ಖುಷಿ ಖುಷಿಯಾಗಿದ್ರಿ, ನಿಮ್ಮ ಮನೆಯವರೆಲ್ಲ ವಾಪಸ್ ಹೋಗಾಯ್ತು. ಯಥಾ ಪ್ರಕಾರ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಾರ್ತಿಕ್ ಅಂಡ್ ವಿನಯ್ ಸ್ವಲ್ಪ ಸ್ಟೋರ್ಗೆ ಹೋಗಿ ಬಂದ್ಬಿಡಿ. ಕಾಫಿ ಏನು ಕೊಟ್ಟಿರ್ಬೋದು ನಾನು?
Sir, recharge sir.
ಮೊನ್ನೆ ಅವ್ರು ಬಂದ್ರು, ಖುಷಿ ಖುಷಿಯಾಗಿದ್ರಿ, ನಿಮ್ಮ ಮನೆಯವರೆಲ್ಲ ವಾಪಸ್ ಹೋಗಾಯ್ತು. ಯಥಾ ಪ್ರಕಾರ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಾರ್ತಿಕ್ ಅಂಡ್ ವಿನಯ್ ಸ್ವಲ್ಪ ಸ್ಟೋರ್ಗೆ ಹೋಗಿ ಬಂದ್ಬಿಡಿ. ಕಾಫಿ ಏನು ಕೊಟ್ಟಿರ್ಬೋದು ನಾನು?
Sir, recharge sir.
ಮೊನ್ನೆ ಅವ್ರು ಬಂದ್ರು, ಖುಷಿ ಖುಷಿಯಾಗಿದ್ರಿ, ನಿಮ್ಮ ಮನೆಯವರೆಲ್ಲ ವಾಪಸ್ ಹೋಗಾಯ್ತು. ಯಥಾ ಪ್ರಕಾರ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಾರ್ತಿಕ್ ಅಂಡ್ ವಿನಯ್ ಸ್ವಲ್ಪ ಸ್ಟೋರ್ಗೆ ಹೋಗಿ ಬಂದ್ಬಿಡಿ. ಕಾಫಿ ಏನು ಕೊಟ್ಟಿರ್ಬೋದು ನಾನು?
Sir, recharge sir.
ಮೊನ್ನೆ ಅವ್ರು ಬಂದ್ರು, ಖುಷಿ ಖುಷಿಯಾಗಿದ್ರಿ, ನಿಮ್ಮ ಮನೆಯವರೆಲ್ಲ ವಾಪಸ್ ಹೋಗಾಯ್ತು. ಯಥಾ ಪ್ರಕಾರ ನಮ್ಮ ಮಾತುಗಳನ್ನ ಪ್ರಾರಂಭ ಮಾಡ.
ವಾರದ ಕಥೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.